Hello everyone, welcome back to my channel Lavanya Sunil Kannada vlogs. So ಸ್ವಲ್ಪ ಲೇಟ್ ಆಯಿತು ನಾನು ವ್ಲಾಗ್ನ ಮಾಡೋದಕ್ಕೆ. Almost eighth of eighth of August ಮಾಡಿದ್ದು, ಇವತ್ತು ಆಲ್ರೆಡಿ ಫೋರ್ಟೀನ್ತ್ ಇವತ್ತು ಡೇಟು. ಸ್ವಲ್ಪ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಹತ್ರ ಇರೋದ್ರಿಂದ ಮನೇಲಿ ಮಮ್ಮಿನೂ ಕೆಲಸ ಎಲ್ಲ ಮಾಡ್ಕೋತಿದ್ರು, ಇಲ್ಲಿ ಅಮ್ಮನೂ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೋತಿದ್ರು. ಸೊ ಆ ಒಂದು ಬ್ಯುಸಿ ಇದರಲ್ಲಿ ನಾನು ಪಾಪುನೂ ನೋಡಿಕೊಂಡು ಸ್ವಲ್ಪ ಅವ್ರಿಗೂ ಹೆಲ್ಪ್ ಮಾಡಿಕೊಡ್ತಾ ಇದ್ದೆ. ಸೊ ಹಂಗಾಗಿ ಆ್ಯಂಡ್ ಒಂದು ದಿನ ಪಾಪುಗೆ ಮುಡಿ ಕೊಡೋದು ಕೂಡ ಇತ್ತು. ಅದು ವ್ಲಾಗ್ ಮಾಡಿದ್ದೀನಿ, ಬಟ್ ಇನ್ನೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಫಸ್ಟ್ ಈ ವ್ಲಾಗ್ನ ನಾನು ಅಪ್ಲೋಡ್ ಮಾಡಬೇಕಂತ ಅನ್ಕೋತಿದ್ದೆ. ಸೊ ಹಂಗಾಗಿ ಈ ವ್ಲಾ ಈ ವ್ಲಾಗ್ನ ನಾನು ಶೂಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಆ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. And coming back to the topic, ಏನಂದರೆ ನನ್ನ ಪ್ರೀವಿಯಸ್ ವ್ಲಾಗ್ ನಾನು ಹೇಳ್ದಂಗೆ ಅದು ಅನ್ಎಕ್ಸ್ಪೆಕ್ಟೆಡ್ ಆ್ಯಂಡ್ ಅನ್ಪ್ಲ್ಯಾನ್ಡ್ ವ್ಲಾಗ್ ಆಗಿತ್ತು. ಆ್ಯಂಡ್ ಅದೇ ರೀತಿ ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವೆಲ್ಲ ಆ ಒಂದು ವ್ಲಾಗ್ಗೆ ಸಪೋರ್ಟ್ ಆ್ಯಂಡ್ ಲವ್ನ ತೋರಿಸಿದ್ದೀರಾ. ಆ್ಯಂಡ್ ತುಂಬ ವ್ಯೂಸ್ ಬಂತು ಆ ಒಂದು ವ್ಲಾಗ್ಗೆ. ಮತ್ತು ಕಾಮೆಂಟ್ಸ್ ಆಗಿರ್ಬೋದು, ನನಗೆ ಡಿ ಎಮ್ಸ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ ಮಾಡ್ತಿದ್ರಿ, ತುಂಬ ಕ್ವೆಶನ್ಸ್ ಕೇಳ್ತಿದ್ರಿ, ಡೌಟ್ಸ್ ಕೇಳ್ತಿದ್ರಿ. ಸೊ ಹಂಗಾಗಿ ಈ ಒಂದು ವ್ಲಾಗ್ನ ನಾನು ಪರ್ಟಿಕ್ಯುಲರಾಗಿ ಆ ಒಂದು ಡೌಟ್ಸ್ ಏನೆಲ್ಲ ಕೇಳಿದ್ರಿ ಆ್ಯಂಡ್ ಸ್ವಲ್ಪ ಜನ ಕ್ವೆಶನ್ಸ್ನ ಕೇಳಿದ್ರಿ. ಸೊ ಆ ಎಲ್ಲ ಕ್ವೆಶನ್ಸ್ಗೆ ನಾನು ಆನ್ಸರ್ ಮಾಡೋಣ ಅಂತ. ಆ್ಯಂಡ್ ಒಂದು ಇನ್ಫಾರ್ಮೇಷನ್ ಕೂಡ ಕೊಡಬೇಕಿತ್ತು, ಅಂದರೆ ಈ ಒಂದು manifestation ಬಗ್ಗೆನೇ. ಸೊ ಅದನ್ನು ನಾನು ಎಂಡಲ್ಲಿ ಹೇಳ್ತೀನಿ. ಸೊ ವ್ಲಾಗ್ನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವ್ಲಾಗ್ನ ನೋಡಿ ಅಂತ ಹೇಳ್ತಾ, ಸೊ ಒಂದಷ್ಟು ಕ್ವೆಶನ್ಸ್ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ನಾನು ಇಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದೊಂದಾಗಿ ನಾನು ಅದನ್ನು ಹೇಳ್ತೀನಿ. ಸೊ ಏನಂದರೆ ಫಸ್ಟ್ ಫಸ್ಟ್ಲಿ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೇನೆಂದರೆ, ಒಂದಷ್ಟು ಜನ ಕೆಲವರು ಅದನ್ನು ಬ ಅಂದರೆ ಏನು ವಿಶಸ್ನ ಬರೆದಿದ್ರಿ ಅಲ್ವಾ, ಅದನ್ನು ಬರ್ನ್ ಮಾಡಬೇಕು ಅಂತ ಹೇಳಿದ್ದಾರೆ. ಬಟ್ ನೀವು ಅದನ್ನು ಒಂದು ಪ್ಲೇಸಲ್ಲಿ ಸೀಕ್ರೆಟಾಗಿ ಎತ್ತಿಡಬೇಕು ಅಂತ ಹೇಳಿದ್ರಿ ಅಂತ. ಸೊ ಯಾ, ಅದು ಕರೆಕ್ಟ್, ಇದು ಕರೆಕ್ಟೇ. ಮ್ಯಾನಿಫೆಸ್ಟೇಷನಲ್ಲಿ ತುಂಬಾ ಟೆಕ್ನಿಕ್ಸ್ ಇದೆ, ಒಂದಷ್ಟು ತುಂಬ ಸುಮಾರು ಟೆಕ್ನಿಕ್ಸ್ ಇದೆ. ಸೊ ಅದರಲ್ಲಿ ನಾನು ಹೇಳಿದ್ದು ಒಂದು ಟೆಕ್ನಿಕ್ ಆದರೆ ಇನ್ನು ಕೆಲವರು ಬೇರೆ ಬೇರೆ ಟೆಕ್ನಿಕ್ಸ್ ಹೇಳಿ ಟೆಕ್ನಿಕ್ಸ್ನ ಹೇಳಿದ್ದಾರೆ. ಸೊ ನಾನು ಹೇಳಿದ್ರಲ್ಲಿ ನಾನು ವಿಶಸ್ನ ಬರೆದು ಒಂದು ಪ್ಲೇಸಲ್ಲಿ ಎತ್ತಿಡಿ, ಆಮೇಲೆ ಅದನ್ನು ನೆಕ್ಸ್ಟ್ ಇಯರ್ ಅದನ್ನು ತೆಗೆದು ನೋಡಬೇಕು ಅಂತ ಹೇಳಿದೆ. ಇನ್ನು ಕೆಲವು ಟೆಕ್ನಿಕ್ಸಲ್ಲಿ ಹೆಂಗಿರುತ್ತೆ ಅಂದರೆ bay leaf technique. Bay leaf ಅಂದರೆ ಪಲಾವ್ ಎಲೆ ಬರುತ್ತಲ್ವ, ಸೊ ಅದರಲ್ಲಿ ನಮ್ಮ ವಿಶಸ್ನ ಬರೆದು ಆ ಬೇ ಲೀಫ್ನ ಅಂದರೆ ನಾವು ವಿಜುವಲೈಸ್ ಮಾಡಿ ಅದನ್ನು ಬರ್ನ್ ಮಾಡೋದಾಗಿರ್ಬೋದು. ಮತ್ತು ವಾಟರ್ manifestation ಟೆಕ್ನಿಕ್ ಅಂತ ಒಂದಿದೆ. ಸೊ ಅದರಲ್ಲಿ ವಾಟರ್ನ ಒಂದು ಗ್ಲಾಸಲ್ಲಿ ವಾಟರ್ ತೊಗೊಂಡು ನಾವು ಮ್ಯಾನಿಫೆಸ್ಟ್ ಮಾಡಿ ವಿಜುವಲೈಸ್ ಮಾಡಿ ವಿಶಸ್ನ ಬರೆದು ಆ ವಿಶಸ್ನ ಸ್ವಲ್ಪ ಜೋರಾಗಿ ನಾವು ಹೇಳಿ ಆಮೇಲೆ ಆ ಗ್ಲಾಸ್ ವಾಟರ್ನ ನಾವು ಪೋರ್ ಮಾಡೋದು, ಅಂದರೆ ಡ್ರಿಂಕ್ ಮಾಡೋದು, ಅದೊಂದಿದೆ. ಇನ್ನೂ ಸುಮಾರಷ್ಟು ಟೆಕ್ನಿಕ್ಸ್ ಇದೆ. ಸೊ ಎಲ್ಲ ಒಂದೇ, ಎಲ್ಲ ಒಂದೇ ಥರನೇ ವರ್ಕ್ ಆಗುತ್ತೆ, ಬಟ್ ಡಿಫ್ರೆಂಟ್ ಟೆಕ್ನಿಕ್ಸ್ ಅಷ್ಟೇ. ಸೊ ಅದ್ರ ಬಗ್ಗೆ ಕಲ್ತ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ಅದು ಟೆಕ್ನಿಕ್ಸ್ ಎಷ್ಟು ಎಷ್ಟು ಟೆಕ್ನಿಕ್ಸ್ ಇದೆ ಏನು ಎತ್ತ ಅಂತ. ಬಟ್ ರಿಸಲ್ಟ್ ಸೇಮೇ. ಆ ಆ ಟೆಕ್ನಿಕ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಬೇಗ ರಿಸಲ್ಟ್ ಸಿಗುತ್ತಾ, ಇದು ಕಮ್ಮಿನಾ, ಆ ಥರ ಎಲ್ಲ ಏನಿಲ್ಲ, ಎಲ್ಲ ಒಂದೇ ರಿಸಲ್ಟ್ ಸಿಗುತ್ತೆ. ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಟೆಕ್ನಿಕ್ಸ್ ಅಷ್ಟೇ. ಸೊ ಅದೊಂದು ಕಾಮನ್ ಡೌಟ್ ನೀವೆಲ್ಲ ಕೇಳಿದ್ದು. ಸೊ ಅದು ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. And next one, non veg ತಿನ್ನಬಾರ್ದ? Non vegetarians ಯಾರೆಲ್ಲ ಇರ್ತಾರೆ, ಮ್ಯಾನಿಫೆಸ್ಟ್ ಮಾಡುವಾಗ ನಾನ್ ವೆಜ್ ತಿನ್ನಬಾರ್ದಾ, ಅಥವಾ ನಾನ್ ವೆಜ್ ತಿಂದ್ಬಿಟ್ಟಿದ್ವಿ ನಾವು ಏಯ್ತ್ ಆಫ್ ಆಗಸ್ಟು, ಅದಾದಮೇಲೆ ನಾವು ಮ್ಯಾನಿಫೆಸ್ಟ್ ಮಾಡಬಾರ್ದಾ ಅಂತ. ಆ್ಯಕ್ಚುಲಿ ನನಗಿದು ತುಂಬ ಇಷ್ಟ ಆಯಿತು. ಯಾಕಂದರೆ ನಾನ್ ವೆಜ್ ನಾವು ಯೂಶ್ವಲಿ ಆ ಥರ ಅಂದ್ಕೊಳ್ಳೋದು ಯಾವಾಗ ಅಂದರೆ, ಈ ದೇವಸ್ಥಾನಕ್ಕೆ ಹೋಗುವಾಗ ಅಥವಾ ದೇವ್ರ ಪೂಜೆ ಮಾಡುವಾಗ ನಾನ್ ವೆಜ್ ತಿಂದಿದ್ದೀನಿ ನಾನು, ಇದು ಮಾಡ್ಬೋ ಅಂದರೆ ಹೋಗ್ಲಾ ಬೇಡವಾ ಅನ್ನೋ ಥರ ಇದನ್ನು ನೀವು ಆ ಒಂದು ಮೈಂಡ್ಸೆಟ್ ಇಟ್ಕೊಂಡು ಕೇಳಿದ್ದೀರಾ. ಅದು ಒಂದು ಒಂದು ಒಳ್ಳೆ ಯೋಚನೆ ಅದು. ಬಟ್ ಏನಂದರೆ ನಾನ್ ವೆಜ್ ತಿಂದರೆ ಮ್ಯಾನಿಫೆಸ್ಟ್ ಮಾಡಬಾರ್ದು ಆ ಥರ ಎಲ್ಲ ಏನಿಲ್ಲ. Manifest is nothing about thinking, ನಮ್ಮ ಥಾಟ್ಸ್, ನಮ್ಮ ಥಿಂಕಿಂಗ್ ಅಷ್ಟೇ. ಅದಕ್ಕೂ ಇದಕ್ಕೂ ಏನೂ ಲಿಂಕ್ ಇಲ್ಲ. ಬಟ್ ಸ್ಪೆಸಿಫಿಕ್ ಆಗಿ ಆ ಒಂದು ಪೋರ್ಟಲ್ ಏನಿತ್ತಲ್ವ, ಏಯ್ಟ್ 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 ಪೋರ್ಟಲ್ ಅಂತ ಹೇಳಿದೆ ಅಲ್ವಾ, ಆ ಒಂದು ದಿನ ಮತ್ತು ಪ್ರತಿ ತಿಂಗಳು, ಸೊ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಇದನ್ನು ಆದರೆ ಫಾಲೋ ಮಾಡೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ಅದು ತುಂಬ ಒಳ್ಳೆಯದು. ಏನಂದರೆ ಪ್ರತಿ ತಿಂಗಳು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬರುತ್ತಲ್ವ, full moon day new moon day, ಆ ಎರಡು ದಿನ ಎನರ್ಜಿ ತುಂಬ ಹೈಯಲ್ಲಿರುತ್ತೆ. ಸೊ ಅವಾಗ ಮ್ಯಾನಿಫೆಸ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು ಆ್ಯಂಡ್ ಬೇಗ ರಿಸಲ್ಟ್ ಸಿಗುತ್ತೆ ಅಂತ. ಸೊ ಹಂಗಾಗಿ ಆ ಎರಡು ದಿನ ಏನು ಮಾಡಿ ನಾನ್ ವೆಜ್ನ ಆದಷ್ಟು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ನಾನು ಮುಂಚೆ ಎಲ್ಲ ತಿಂತಿದ್ದೆ ಆ ದಿನಗಳಲ್ಲಿ, ಬಟ್ ನಾನು ಯಾವಾಗ manifestation ಬಗ್ಗೆ ಎಲ್ಲ ಕಲ್ತ್ಕೊಂಡು ಇದನ್ನ ಫಾಲೋ ಮಾಡೋಕ್ಕೆ ಟ್ರೈ ಮಾಡಿದೆ ಅಲ್ಲ, ಆವಾಗಿಂದ ನಾನು ಕಂಪ್ಲೀಟಾಗಿ full moon day new moon day ದಿನ ಆವಾಗ ನಾನು ನಾನ್ ವೆಜ್ನ ತಿನ್ನಲ್ಲ. ಆ್ಯಂಡ್ ಸೊ ಅದಕ್ಕೆ ರೀಸನ್ ಅಂತ ಏನಿಲ್ಲ, ಜಸ್ಟ್ ನಾವು ನಾನ್ ವೆಜ್ ಎಲ್ಲ ತಿಂದಾಗ ಏನು ಸುಮ್ಮನೆ ಒಂಥರ ಸ್ಲೀಪಿ ಮೋಡಾಗಿರ್ ಸ್ಲೀಪಿ ಮೂಡಲ್ಲಿರ್ತೀವಿ, ಅಷ್ಟು ಆ್ಯಕ್ಟಿವ್ನೆಸ್ ಇರಲ್ಲ. ಸೊ ಅದೊಂದು ರೀಸನ್ನು. ಮತ್ತು ಇನ್ನೂ ಕೆಲವು ಸೈಂಟಿಫಿಕ್ ರೀಸನ್ಸ್ ಇರುತ್ತೆ, ಬಟ್ ನನಗೆ ಗೊತ್ತಿರೋ ರೀಸನ್ ನಾನು ಹೇಳಿದೆ. ಆ್ಯಂಡ್ ಅದು ನಿಜ, ಅದು ಆ ಎರಡು ದಿನ ನಾವು ನಾನ್ ವೆಜ್ ತಿನ್ನಬಾರ್ದು. ಆ್ಯಂಡ್ ನಮ್ಮ ಈ ಆಗಿನ ಕಾಲದವರೆಲ್ಲ ಅದಕ್ಕೆ ಅನಿಸುತ್ತೆ ಮಾಡಿದ್ದು, ಈ ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ನಾನ್ ವೆಜ್ ತಿನ್ನಬಾರ್ದು ಅಂತ ಮನೇಲೆಲ್ಲ ಹೇಳ್ತಿರ್ತಾರೆ. ಸೊ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಆ್ಯಂಡ್ ಇನ್ನು ಹೆಣ್ಮಕ್ಳು ಒಂದು ಇಬ್ಬರು ಮೂರು ಜನ ಕೇಳಿದ್ರಿ, ಅಂದರೆ ನಮ್ಮ ಮಂತ್ಲಿ ಮೆನ್ಸ್ಟ್ರಲ್ ಸೈಕಲ್ ಇರುತ್ತಲ್ಲ, ಆವಾಗ ನಮ್ಮ ಪೀರಿಯಡ್ಸ್ ಟೈಮಲ್ಲಿ ನಾವು ಮ್ಯಾನಿಫೆಸ್ಟ್ ಮಾಡಬಾರ್ದಾ ಅಂತ. ಸೊ ಆ ಥರ ಎಲ್ಲ ಏನೂ ಇಲ್ಲ, ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಪೀರಿಯಡ್ಸ್ ಟೈಮಲ್ಲಾದ್ರೂ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು.
ಅದೇ ಜಸ್ಟ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಆಮೇಲೆ ಆ ಥರನೂ ಅನ್ಕೋಬಾರ್ದು, ಓ ನಾನೀಗ ನಾನ್ ವೆಜ್ ತಿಂದ್ಬಿಟ್ಟಿದ್ದೀನಿ, ನಾನು ಪೀರಿಯಡ್ಸ್ ಆಗಿದ್ದೀನಿ, ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ಇವಾಗ, ಆಲ್ರೆಡಿ ಸ್ಟಾರ್ಟ್ ಮಾಡಿರ್ತೀರ ಅಂದ್ಕೊಳ್ಳಿ, ಮಾಡ್ತಿದ್ದೀನಿ ಇವಾಗ, ಇದು ವರ್ಕ್ ಆಗುತ್ತೋ ಇಲ್ವೋ, ಈ ಒಂದು ಡೌಟಲ್ಲಿ ಮಾ ಡೌಟ್ ಇದ್ದರೆ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಆ ಒಂದು ಡೌಟ್ ಇಲ್ಲದೆ ಆಗೇ ಆಗುತ್ತೆ ಅಂತ ಅನ್ನೋ ಒಂದು ಪಾಸಿಟಿವಿಟಿಯಲ್ಲಿ ನೀವು ಮ್ಯಾ ಏನೇ ಮ್ಯಾನಿಫೆಸ್ಟ್ ಮಾಡಿದ್ರು ಅದು ಆಗೇ ಆಗುತ್ತೆ. ಒಂದು ಸ್ವಲ್ಪನೂ ಡೌಟ್ ಇರಬಾರ್ದು. ಆ ಥರ ಡೌಟೆಲ್ಲ ಇಟ್ಕೊಂಡು ಮಾಡಿದ್ರೆ ಅದು ವರ್ಕ್ ಆಗಲ್ಲ. ಸೊ ಇನ್ನು ನೆಕ್ಸ್ಟ್ ಕ್ವೆಶನ್ಸ್ ಏನಂದರೆ, ಏಯ್ಟ್ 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 ಅಂದರೆ ಅವತ್ತು ಮಾತ್ರ ಮಾಡಬೇಕಾ, ಇನ್ನು ಯಾವತ್ತು ಇನ್ನು ಬೇರೆ ದಿನ ಮಾಡಬಾರ್ದಾ ಅಂತ ಹೇಳಿದ್ರಿ. ಲಯನ್ಸ್ ಗೇಟ್ ಪೋರ್ಟಲ್ ಅಂತ ಏನಂದರೆ ಆವತ್ತು ಆ ಒಂದು ದಿನ ಅದು ಪ್ರತಿ ವರ್ಷ ಬರುತ್ತೆ. ಅಂದರೆ ಈ ವರ್ಷ ಏಯ್ಟ್ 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 ಏನು ಬಂದಿತ್ತು, ನೆಕ್ಸ್ಟ್ ಇಯರ್ ಅದು ನೈನ್ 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 ಆಗುತ್ತೆ. ನೈನ್ತ್ ಆಫ್ ಆಗಸ್ಟ್ ಅಂದರೆ nine nine two thousand twenty five two two five, so nine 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 ಆಗುತ್ತೆ. ಸೊ ಹಂಗೆ ಅದೇ ಥರ ಇದು ಎವ್ರಿ ಇಯರ್ ಒನ್ಸ್ ಬರುತ್ತೆ. ಬಟ್ ಈ ಲಯನ್ಸ್ ಗೇಟ್ ಪೋರ್ಟಲ್ ಏನಂತ ಅಂದರೆ ಸನ್ ಮತ್ತು ಸಿಂಹ ರಾಶಿ ಅಂತ ಏನು ಹೇಳ್ತೀವಿ ನಾವು, ಸಿಂಹ ರಾಶಿ ಮತ್ತು ಸೀರೀಸ್ ನಕ್ಷತ್ರ, ಸೀರೀಸ್ ಅನ್ನೋ ಒಂದು ನಕ್ಷತ್ರ, ಇದು ಮೂರು ಅಲೈನ್ಡ್ ಆಗಿರುತ್ತೆ. ಸೊ ಅದು ಟೆನ್ ಇಯರ್ಸ್ ಒನ್ಸ್ ಆಗೋದು. ಇನ್ನು ಕೆಲವರು ಅದು ಲೈಫ್ ಟೈಮ್ ಒನ್ಸ್ ಅಂತ ಹೇಳಿದ್ದಾರೆ, ಬಟ್ ಅದು ಇನ್ನು ಅಷ್ಟಾಗಿ, ಬಟ್ ಟೆನ್ ಇಯರ್ಸ್ ಒನ್ಸ್ ಅದು ಲಯನ್ಸ್ ಗೇಟ್ ಪೋರ್ಟಲ್ ಬರುತ್ತೆ ಅಂತ ನಾನು ಸುಮಾರಷ್ಟು ಒಂದಷ್ಟು ವೀಡಿಯೋಸಲ್ಲೆಲ್ಲ ನೋಡಿ ತಿಳ್ಕೊಂಡೆ. ಸೊ ಲಯನ್ಸ್ ಗೇಟ್ ಪೋರ್ಟಲ್ ದಿನ ಮಾತ್ರ ಮಾಡಬೇಕಾ ಅಂತ ಒಂದಷ್ಟು ಜನ ಕೇಳಿದ್ರಿ. ಆ ಥರ ಎಲ್ಲ ಏನಿಲ್ಲ, ಬಟ್ ಅವತ್ತು ಮಾಡಿದ್ರೆ ಒಳ್ಳೆಯದು. ಇನ್ನು ನೀವು ಯಾವಾಗಾದರೂ ಮ್ಯಾನಿಫೆಸ್ಟ್ ಮಾಡಿ, ನಂಬಿಕೆ ಇಟ್ಟು ಪಾಸಿಟಿವಿಟಿಯಿಂದ ಮ್ಯಾನಿಫೆಸ್ಟ್ ಮಾಡಿ. ಈ ಈ ಕ್ಷಣನೂ ಇವಾಗಲೂ ನೀವು ಈ ವಿಡಿಯೋ ನೋಡುವಾಗಲೂ ನೋಡಿ ಆದಮೇಲೂ ಮ್ಯಾನಿಫೆಸ್ಟ್ ಮಾಡ್ಬೋದು. ಸೊ ಯಾ, ಈ ಕ್ವೆಶನ್ನು ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಇನ್ನು ಕೆಲವರು ನನಗೆ ಈ ಒಂದು manifestation law of attraction ಬಗ್ಗೆ ಇನ್ನೂ ಒಂದು ಇನ್ನಷ್ಟು ಇನ್ಫಾರ್ಮೇಷನ್ ಕೊಡಿ, ಇನ್ನಷ್ಟು ವ್ಲಾಗ್ಸ್ನ ಮಾಡಿ ಅಂತ ಹೇಳಿದ್ರಿ. ಸೊ ನನ್ನ ನಾನು ಈ ಒಂದು ಟಾಪಿಕಲ್ಲಿ ಪ್ರೋ ಏನಲ್ಲ, ಜಸ್ಟ್ ನಾನು ಕೆಲವೊಂದಷ್ಟು ತಿಳ್ಕೊಂಡಿದ್ದೀನಿ, ಒಂದು ಕ್ಲಾಸಸ್ಗೆಲ್ಲ ಹೋಗಿ ಕ್ಲಾಸಸ್ಗೆ ಹೋಗಿ ನಾನು ತಿಳ್ಕೊಂಡಿದ್ದೀನಿ. ಸೊ ನೋಡೋಣ, ನಾನು ಅದು ಅದನ್ನೇ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಎಂಡಲ್ಲಿ ಹೇಳ್ತೀನಿ ಅಂತಂದೆ ಏನದು ಇನ್ಫಾರ್ಮೇಷನ್ ಅಂತ. ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸ್ನ ತುಂಬ ಜನ ಕೇಳಿದ್ರಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ನ ಎಕ್ಸ್ಪೀರಿಯನ್ಸ್ ಇನ್ the sense ನನಗೆ ನನಗೆ ಯಾವ ಥರ ಈ manifestation and law of attraction ಬಗ್ಗೆ ಗೊತ್ತಾಯಿತು, ಆ್ಯಂಡ್ ನಾನು ಯಾವ ಥರ ನಾನು ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋ ಒಂದು ವಿಷಯನ ನಾನು ಇವಾಗ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ಸೊ ಫಸ್ಟ್ಲಿ ನನಗೆ ಈ law of attraction manifestation ಬಗ್ಗೆ ತಿ ಗೊತ್ತಾಗಿದ್ದು ಟು ತೌಸಂಡ್ ಟ್ವೆಂಟಿಯಲ್ಲಿ ಕೊರೋನಾ ಟೈಮಲ್ಲಿ. ನಮಗೆ ಅವಾಗ ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೆ. ಸೊ ಆ ಟೈಮಲ್ಲಿ ಕೊರೋನಾ ಇದ್ದಿದ್ದರಿಂದ ಆನ್ಲೈನ್ ಕ್ಲಾಸಸ್ ಇರ್ತಿತ್ತು. ಸೊ ಅವಾಗ ನಾನು ಹಿತಾ ಚಂದ್ರಶೇಖರ್ ಅವರು ಗೊತ್ತಿರುತ್ತೆ ನಿಮಗೆಲ್ಲ, ಈ ಕನ್ನಡ ಮೂವಿ ಆ್ಯಕ್ಟ್ರೆಸ್ ಹಿತಾ ಚಂದ್ರಶೇಖರ್ ಅವ್ರನ್ನ ನಾನು ಫಾಲೋ ಮಾಡ್ತಿದ್ದೆ ಆ್ಯಂಡ್ ಅವರ ಸ್ಟೋರೀಸ್ನ ನಾನು ಫಾಲೋ ಮಾಡ್ತಾಯಿದ್ದೆ. ಸೊ ಆವಾಗ ಅವರು ಈ ಒಂದು ಲಾ manifestation ಬಗ್ಗೆ ಸುಮಾರಷ್ಟು ಸ್ಟೋರೀಸ್ನ ಹಾಕ್ತಿದ್ರು ಆ್ಯಂಡ್ ಒಂದಷ್ಟು ಚಾಲೆಂಜಸ್ ಮಾಡ್ತಿದ್ರು ಅವರು, thirty days gratitude challenge, sixty days gratitude challenge ಅಂತ. ಸೊ ಆವಾಗ ನಾನು ಅದ್ರ ಬಗ್ಗೆ ಏನಿದು manifestation ಅಂದರೆ ಅಂದ್ಬಿಟ್ಟು ಒಂದಷ್ಟು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆವಾಗ ನನಗೆ manifestation ಬಗ್ಗೆ ಗೊತ್ತಾಗಿದ್ದು. ಆ್ಯಂಡ್ ಆವಾಗಿಂದನೇ ನಾನು ಅಂದರೆ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಿದ್ದೆ. ಅವರು ಹೇಳಿ ಅವರು thirty days sixty days challenges ಮಾಡ್ತಿದ್ರಲ್ವ, ಆವಾಗ ಹೆಂಗೆ ಮಾಡಬೇಕು ಅಂತ ಒಂದಷ್ಟು ಒಂದು ಸ್ಟೋರಿಲೇ ಸುಮ್ಮನೆ ಟೈಪ್ ಮಾಡಿ ಹಾಕಿರ್ತಿದ್ರು. ನಾನು ನೋಡಿ ಎಷ್ಟಾಗುತ್ತೆ ಅಷ್ಟು ಅರ್ಥ ಮಾಡಿಕೊಂಡು ನಾನು ತರ್ಟಿ ಡೇಸ್ ಸಿಕ್ಸ್ಟಿ ಡೇಸ್ ಎಲ್ಲ ಚಾಲೆಂಜ್ ತೊಗೋತಿದ್ದೆ. ಸೊ ಬಟ್ ಕನ್ಸಿಸ್ಟೆಂಟಾಗಿ ತರ್ಟಿ ಡೇಸಲ್ಲಿ ತರ್ಟಿ ಡೇಸಲ್ಲಿ ಎಲ್ಲೋ ಒಂದು ಎರಡು ಮೂರು ದಿನ ನಾಲ್ಕೈದು ದಿನ ಮಿಸ್ ಮಾಡಿಬಿಡ್ತಿದ್ದೆ ನಾನು. ಸೊ ಹಂಗಾಗಿ ನನಗೆ ಅವಾಗ ಅಷ್ಟು ರಿಸಲ್ಟ್ ಗೊತ್ತಾಗ್ತಿರ್ಲಿಲ್ಲ. ಬಟ್ ಬರ್ತಾ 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 ಒಂದಷ್ಟು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸಸ್ನ ನಾನು ಕನ್ಸಿಡರ್ ಮಾಡಿ ಆವಾಗ ನನಗೆ ನಂಬಿಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಒಂದು ಸ್ಪೆಸಿಫಿಕ್ ವಿಡಿಯೋ ಅಂತ ಹೇಳಿದ್ರೆ ನಾನು ಅದೇ ಹಿತಾ ಚಂದ್ರಶೇಖರ್ ಅವ್ರದ್ದು ವೀಡಿಯೋಸ್ನ ನೋಡುವಾಗ ಅವರು ಒಬ್ಬರು manifestation coach awesome A J ಅಂತ, ಯಾರಿಗಾದ್ರೂ ಗೊತ್ತಿದ್ದರೆ ಫೈನ್, ಗೊತ್ತಿಲ್ಲ ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲೋ ಅಥವಾ ಯೂಟ್ಯೂಬಲ್ಲೋ ಹೋಗಿ ಸರ್ಚ್ ಮಾಡಿ awesome A J mani awesome A J ಅಂತ ಸರ್ಚ್ ಮಾಡಿದ್ರೇ ಬರ್ ಬಂದುಬಿಡುತ್ತೆ. ಸೊ ಅವರು ಅಷ್ಟೇ manifestation ಕೋಚ್ ಅವರು. ಸೊ ಅವ್ರ ಜೊತೆ ಒಂದು ದಿನ ಲೈವ್ ಬಂದು ಹಿತಾ ಚಂದ್ರಶೇಖರ್ ಅವರು ಹಿಂಗೆ ಒಂದು ಅದೇ ಇದ್ರ ಬಗ್ಗೆ ಮಾತಾಡ್ತಾಯಿದ್ರು. ಸೊ ಆವಾಗ ಅವರು ಆಸಮ್ ಎ ಜೆ ಅವರು ಒಂದು ಯೆಲ್ಲೋ ಡಕ್ ಚಾಲೆಂಜ್ ಅಂತ ಮಾಡಿದರು. ಅಂದರೆ ಅವರು ಒಂದಷ್ಟು ಪ್ರೊಸೀಜರ್ ಹೇಳ್ತಾರೆ, ಹಿಂಗೆ ಕಣ್ಣು ಮುಚ್ಕೊಂಡು ಮೆಡಿಟೇಟ್ ಮಾಡೋ ಥರ, ಅಂದರೆ ಮ್ಯಾನಿಫೆಸ್ಟ್ ಮಾಡ್ಬೇಕು ನಾವು. ಒಂದು ಯೆಲ್ಲೋ ಡಕ್ನ ನಾನು ನೋಡ್ತೀನಿ, ಟ್ವೆಂಟಿ ಫೋರ್ ಹಾರ್ಸಲ್ಲಿ ನಾನು ನೋಡ್ತೀನಿ ಅಂತ ಮ್ಯಾನಿಫೆಸ್ಟ್ ಮಾಡಬೇಕು. Within a twenty four hours ನಾವು ಆ ಯೆಲ್ಲೋ ಡಕ್ನ ನೋಡೇ ನೋಡ್ತೀವಿ ಅಂತ ಅವರು ಆ ವ್ಲಾಗಲ್ಲಿ, ಅಂದರೆ ವ್ಲಾಗ್ ಅಂತೀನಿ, ಆ ಒಂದು ಲೈವಲ್ಲಿ ಹೇಳಿದರು. ಸೊ ನಾನು ಆ ಚಾಲೆಂಜ್ನ ತಗೊಂಡಿದ್ದೆ. ನಾನು ಪರ್ಫೆಕ್ಟಾಗಿ ಅವ್ರು ಯಾವ ಥರ ಹೇಳಿದರು ಅದೇ ಥರ ಮಾಡಿದ್ದೆ, ತುಂಬ ಪಾಸಿಟಿವಿಟಿಯಿಂದ ಮಾಡಿದ್ದೆ. ಒಂದು ಸೊ ವಿತಿನ್ ಅ ಹಾರ್ ನನಗೆ ಆ ಯೆಲ್ಲೋ ಡಕ್ ಕಾಣಿಸ್ತು. ಅದು ನೋಡಿಬಿಟ್ಟು ನನಗೆ I was very shock, ನಂಗೆ ಸಖತ್ ಶಾಕ್ ಆಯಿತು ಆ್ಯಂಡ್ ತುಂಬ ಹ್ಯಾಪಿ ಆಯಿತು. ಅದ್ರ ಬಗ್ಗೆ ನಾನು ತಿಳ್ಕೊಂಡು ಒಳ್ಳೆ ಕೆಲಸ ಮಾಡಿದೆ ಅಂತ. ಅವತ್ತು ಫಸ್ಟ್ ಟೈಮ್ ನನ್ನ manifestation ವರ್ಕ್ ಆಗಿದ್ದು. ಅಂದರೆ ಇದು ಸಲ್ ತುಂಬ ಸಿಂಪಲ್ ಅಂತ ನಿಮ್ಗೆ ಅನಿಸ್ಬೋದು, ಬಟ್ ಎಸ್, ಎಲ್ಲ ಪ್ರತಿಯೊಂದು ವಿಷಯನೂ ನಾವು ಹೆಂಗೆ ಯೋಚನೆ ಮಾಡ್ತೀವಿ, ನಮ್ಮ ನಮ್ಮ ಥಿಂಕಿಂಗ್ ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ. ಸೊ ನನ್ನ ಎಕ್ಸ್ಪೀರಿಯೆನ್ಸ್ ಬಂದು ಈ ಥರ ಇತ್ತು. ಸೊ ಆ ಒಂದು ಸ್ಪೆಸಿಫಿಕ್ ವೀಡಿಯೋಯಿಂದ, ಅಂದರೆ ನನಗದು ವರ್ಕ್ ಆಗಿದ್ದಕ್ಕೆ ನನಗೆ ಅವಾಗ ಫಸ್ಟ್ ನಂಬಿಕೆ ಬರೋದಕ್ಕೆ ಸ್ಟಾರ್ಟ್ ಆಗಿ ಆಮೇಲೆ ಆಮೇಲೆ ಇನ್ನೂ ತುಂಬ ನನ್ನ ಮೇ ನನ್ನ ಲೈಫಿನ ಮೇಜರ್ ಸುಮಾರು ವಿಷಯಗಳನ್ನ ನಾನು ಮ್ಯಾನಿಫೆಸ್ಟ್ ಮಾಡಿದ್ದೀನಿ. ಸೊ ಹಂಗೆ ಒಂದಷ್ಟು ವಿಷಯ ನಾವು ಮ್ಯಾನಿಫೆಸ್ಟ್ ಮಾಡಿದ್ದು ಆಗುತ್ತೆ, ಯಾಕಂದರೆ ನಾವು ಅದು ಅದೇ ನಾನು ಹೇಳ್ದಂಗೆ ಪಾಸಿಟಿವಿಟಿಯಿಂದ ನಾವು ಮ್ಯಾನಿಫೆಸ್ಟ್ ಮಾಡಿದರೆ ಅದು ಆಗಿರುತ್ತೆ. ಬಟ್ ನೆಕ್ ಏನಾದರೂ ಒಂದು ಸಣ್ಣ ಪುಟ್ಟ ಡೌಟಿಂದನೋ ಅಥವಾ ನೆಗೆಟಿವಿಟಿಯಿಂದನೋ ನಾವು ಮಾಡಿದರೆ ಅದು ವರ್ಕ್ ಆಗಿರಲ್ಲ. ಸೊ ಆ್ಯಂಡ್ ನಾವು ಅಷ್ಟೇ ನಮ್ಮ ಎಫರ್ಟ್ಸ್ನ ನಾವು ಹಾಕದೆ ಏನೂ ಆಗಲ್ಲ. ಇನ್ನೇನು ಆ್ಯಂಡ್ ಅದೇ ಈ ಇದು ನನ್ನ ಎಕ್ಸ್ಪೀರಿಯೆನ್ಸ್. ಆ್ಯಂಡ್ ಅದಾದಮೇಲೆ ನಾನು ಈಗ ಮಗು ಆದಮೇಲೆ ಸ್ವಲ್ಪ ದಿನ ಒಂದು two and half to three months ಆ ಆ ಇದರ ಆ ಒಂದು ಟೈಮಲ್ಲಿ ತುಂಬ ಲೋ ಎನರ್ಜಿ ಫೀಲ್ ಮಾಡ್ತಿದ್ದೆ. ಅಂದರೆ ಎಲ್ಲ ನ್ಯೂ ಮಾಮ್ಸ್ಗೆ ಇದು ಗೊತ್ತಿರುತ್ತೆ, ಒಂಥರ every two two hours feed ಮಾಡ್ತಿರ್ತೀವಿ, ನಿದ್ದೆ ಇರಲ್ಲ, ಒಂಥರ ತುಂಬ ಡಿಪ್ರೆಷನ್ಗೆ ಹೋದ ಹೋಗಿರೋ ಥರನೇ ಫೀಲ್ ಆಗ್ತಿರುತ್ತೆ, ತುಂಬ ಅಳೋದು ಆ ಥರ ಒಂಥರ ಫೀಲ್ ಆಗ್ತಿತ್ತು ನನಗೆ. ಅದರಲ್ಲೂ ಒಂದು ಮಗು ಇದ್ದಿದ್ರೆ ನಂಗೆ ಅಷ್ಟೊಂದೆಲ್ಲ ಅನಿಸ್ತಿರ್ಲಿಲ್ವೇನೋ, ಬಟ್ ಇಬ್ಬರಿಬ್ಬರು ಇದ್ದಿದ್ದರಿಂದ ಸಖತ್ತು ಒಂಥರ ಅದು ಹೇಳೋಕ್ಕಾಗಲ್ಲ, ಒಂಥರ ತುಂಬ ಮೂಡಿ ಮೂಡಿ ಥರ ಆಡ್ತಿದ್ದೆ. ಸೊ ಆವಾಗ ನನಗೆ manifestation ಬಗ್ಗೆ ಗೊತ್ತಿದ್ರು, ಟೆಕ್ನಿಕ್ಸ್ ಎಲ್ಲ ಗೊತ್ತಿದ್ರೂ ನನಗೆ ಮ್ಯಾನಿಫೆಸ್ಟ್ ಮಾಡಬೇಕಂತಲೇ ಅನಿಸ್ತಿರ್ಲಿಲ್ಲ. ಮೆಡಿ ಇವ್ ಅಟ್ಲೀಸ್ಟ್ ಈ ಥರ ಎಲ್ಲ ಆಗುವಾಗ ಮೆಡಿಟೇಟ್ ಮಾಡಬೇಕು ಅಂತಲೂ ನನಗೆ ಗೊತ್ತು, ಬಟ್ ಮೆಡಿಟೇಟ್ ಮಾಡೋಕ್ಕೂ ನನಗೆ ಅಂದರೆ ಮೂಡ್ ಇರ್ತಿರ್ಲಿಲ್ಲ. ಸೊ ಆ ಥರ ಆ್ಯಂಡ್ ಟೈಮ್ ಕೂಡ ಇರ್ತಿರ್ಲಿಲ್ಲ. ಸೊ ಆ ಥರ ಆ ಥರ ಇದ್ದಾಗ ನನಗೆ manifestation ಕ್ಲಾಸಸ್ಗೆ ಜಾಯ್ನ್ ಆಗೋ ಒಂದು ಥಾಟ್ ಬಂತು. ಸೊ ಜಾಯ್ನ್ ಆದೆ, ಇಮಿಡಿಯೇಟ್ ಜಾಯ್ನ್ ಆದೆ ನಾನು, ಒಂದು ಸೆಕೆಂಡ್ ಯೋಚನೆ ಮಾಡಲಿಲ್ಲ. ಸೊ ಸಿರಿ ಮಲ್ಕಿದ್ಲು, ಇವಾಗ ಎದ್ಬಿಟ್ಲು. ಸೊ ಒಂದು ಸೆಕೆಂಡ್ ಯೋಚನೆ ಮಾಡಿಲ್ಲ ನಾನು. manifestation ಕ್ಲಾಸಸ್ ಈ ಥರ ಒಬ್ಬರು ಯಾರೋ ಮಾಡ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಜಾಯ್ನ್ ಆದೆ. ಆ್ಯಂಡ್ ಆವಾಗ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನನಗೆ ಸ್ವಲ್ಪ ರಿಲ್ಯಾಕ್ಸಿಂಗ್ ಮತ್ತು ಮತ್ತೆ ಏನು ಕಮ್ ಬ್ಯಾಕ್ ಅಂತಾರಲ್ಲ ಆ ಥರ ಫೀಲ್ ಆಯಿತು. ಆಮೇಲೆ ಮತ್ತೆ ಪಾಸಿಟಿವ್ ಆಗಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಳ ಕುಚ್ಚು. ಸೊ ಹಂಗೆ ಆ ಥರ ಅಷ್ಟು ನೆಗೆಟಿವಿಟಿ ಆಗ್ಬಿಟ್ಟಿತ್ತು, ಅಂದರೆ ತುಂಬ ನೆಗೆಟಿವ್ ಎಮೋಷನ್ಸ್, ನೆಗೆಟಿವ್ ಥಾಟ್ಸ್ ಎಲ್ಲ ಬರ್ತಿತ್ತು. ಬಟ್ ಅದಾದಮೇಲೆ ಮತ್ತೆ ಕುಚ್ಚಿ ಕುಚ್ಚಿ. ಸೊ ಇದಿಷ್ಟು ಹೇಳಬೇಕಿತ್ತು. ಆ್ಯಂಡ್ ಅದೇ ನನಗೆ ವರ್ಕ್, ನಿಮಗೆ ವರ್ಕ್ ಆಗಿದೆಯಾ manifestation ಮಾಡಿರೋದು ಅಂತೆಲ್ಲ ಕೇಳಿದ್ರಿ. ಸೊ ಎಸ್, ಖಂಡಿತ ವರ್ಕ್ ಆಗಿದೆ. ನೀವು ಟ್ರೈ ಮಾಡಿ, ನಿಮಗೂ ವರ್ಕ್ ಆಗುತ್ತೆ. ಆ್ಯಂಡ್ ಬರೀ ಮ್ಯಾನಿಫೆಸ್ಟ್ ಮಾತ್ರನಾ, ಮ್ಯಾನಿಫೆಸ್ಟ್ manifestation ಅಂದ್ರೇ ನಾನು ಹೇಳಿದೆ ತುಂಬ ಲೆಂತಿ ಟಾಪಿಕ್ ಅದು ಅಂತ. ಸೊ ಅದು ಅಂದರೆ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು ಅಂತ ಎಲ್ಲ ಹೇಳಿದೆ. ಅದು ಎವ್ರಿ ಡೇ ನಾವು ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು. ಬರೀ ಒಂದಿನ ಯಾವತ್ತೋ ಮ್ಯಾನಿಫೆಸ್ಟ್ ಮಾಡ್ತಿದ್ದೀವಿ ಅಂತ ಗ್ರ್ಯಾಟಿಟ್ಯೂಡ್ ತೋರಿಸೋದು ಆ ಥರ ಅಲ್ಲ. ಎವ್ರಿ ಡೇ ಗ್ರ್ಯಾಟಿಟ್ಯೂಡ್, ನಮ್ಮ ಡೇ ಟು ಡೇ ಲೈಫಲ್ಲಿ ಏನೆಲ್ಲ ಆಗುತ್ತೆ ಅದಕ್ಕೆಲ್ಲ ನಾವು ಗ್ರ್ಯಾಟಿಟ್ಯೂಡ್ ತೋರಿಸೋದ್ರಿಂದ ನಮ್ಮ ಒಂದು ಲೈಫಲ್ಲಿ ನಾವು ಚಿ ತುಂಬ ಚೇಂಜಸ್ನ ನಾವು ನೋಡ್ಬೋದು. ಆ್ಯಂಡ್ ಎವ್ರಿ ಡೇ ಗ್ರ್ಯಾಟಿಟ್ಯೂಡ್ನ ಬರೆಯೋದು ಎಲ್ಲ ಇರುತ್ತೆ. ಟೆಕ್ನಿ ಟೆಕ್ನಿಕ್ ಅಲ್ಲ, ಎವ್ರಿ ಡೇ ಗ್ರ್ಯಾಟಿಟ್ಯೂಡ್ನ ಬರೆಯೋದು ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ಅದನ್ನೆಲ್ಲ ಯಾವ ಥರ ಬರಿಬೇಕು ಏನು, ಇದು ನೋಡಿ ಗ್ರ್ಯಾಟಿ ನನ್ನ ಗ್ರ್ಯಾಟಿಟ್ಯೂಡ್ ಜರ್ನಲ್. ನಾನು ಎವ್ರಿ ಡೇ ಬರೆಯುವಂಥ ಗ್ರ್ಯಾಟಿಟ್ಯೂಡ್ ಇದರಲ್ಲಿ ಇರುತ್ತೆ. ಸೊ ಅದನ್ನು ಯಾರೂ ನೋಡಬಾರ್ದು ಅಂತ ಈ ಥರ ಲಾಕ್ ಮಾಡಿರೋ ಬುಕ್ಕಲ್ಲಿ ಬರ್ದಿ, ಅಂದರೆ ನಾವು ಲಾಕ್ ಮಾಡ್ಬೋದು, ಅದು ಪಾಸ್ವರ್ಡ್ ನಿಲ್ಸ್ಕೊಂಡು ಲಾಕ್ ಮಾಡ್ಬೋದು ಈ ಬುಕ್ನ. ಸೊ ಕ್ಯೂಟಾಗಿದೆ ತುಂಬ. ಸೊ ಈ ಒಂದು ಬುಕ್ಕಲ್ಲಿ ನಾನು ಎವ್ರಿ ಡೇ ಗ್ರ್ಯಾಟಿಟ್ಯೂಡ್ ಬರಿತೀನಿ. ಆ್ಯಂಡ್ ಎವ್ರಿ ಡೇ ಅನ್ನೋದು ಅಂತ ಹೇಳ್ತೀನಿ, ಬಟ್ ಕೆಲವೊಂದು ದಿನ ಮಿಸ್ ಆಗಿಬಿಡುತ್ತೆ. ಸೊ ಮುಂಚೆ ಅಟ್ಲೀಸ್ಟ್ ಅದೇ ಹೇಳ್ದಂಗೆ thirty days sixty days challenges ಮಾಡುವಾಗ ಸ್ಟಾರ್ಟಿಂಗ್ ಎಲ್ಲ ಮಿಸ್ ಮಾಡಿಬಿಡ್ತಿದ್ದೆ. ಬಟ್ ಅದ್ರ ಬಗ್ಗೆ ನಂಗೆ ನಂಬಿಕೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ರೆಗ್ಯುಲರಾಗಿ ಮಾಡ್ತಿದ್ದೆ. ಬಟ್ ಈಗ ಮತ್ತೆ ಇವರಿಂದ ಸಿಹಿ ಸಿರಿ ಇವರು ಒಂದು ಒಂದಷ್ಟು ದಿನ ನಿದ್ದೆ ಎಲ್ಲ ಮಾಡಿರಲ್ಲ ಸರಿಗೆ ರಾತ್ರಿ ಎಲ್ಲ. ಸೊ ಅವಾಗೆಲ್ಲ ಒಂದಷ್ಟು ಕೆಲವೊಂದು ದಿನ ಮಿಸ್ ಆಗಿಬಿಡುತ್ತೆ. ಸೊ ನೋಡೋಣ, ನಾನು ಇವಾಗ ಇವಾಗ ಏನು ಮ್ಯಾಟರ್ಗೆ ಬರ್ತೀನಿ, ನಾನು ಲಾಸ್ಟಲ್ಲಿ ಹೇಳ್ತೀನಿ ಅಂತ ಅಂದೆ. ಸೊ ಏನಂದರೆ ಎವ್ರಿ ಥರ್ಸ್ಡೇ, ಇನ್ನು ಅಪ್ಕಮಿಂಗ್ ಥರ್ಸ್ಡೇಯಿಂದ ಎವ್ರಿ ಥರ್ಸ್ಡೇ ನಾನು manifestation and law of attraction related ವೀಡಿಯೋಸ್ನ ಮಾಡೋಣ, ವ್ಲಾಗ್ಸ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ. ಆ್ಯಂಡ್ ನಾನು ಹೇಳ್ದಂಗೆ ಈ ಗ್ರ್ಯಾಟಿಟ್ಯೂಡ್ ಜರ್ನಲ್ ಹೇಗೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಅದರದ್ದು ಪ್ರೊಸೀಜರ್ಸ್ ಎಲ್ಲ ಏನಿದೆ ಆ್ಯಂಡ್ ತುಂಬ ಬೇಸಿಕ್ಕಿಂದ ನಾನು ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ನಿಮಗೆಲ್ಲ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಸೊ ಅಷ್ಟೇ, ಇನ್ನೇನಿಲ್ಲ ಅನಿಸುತ್ತೆ. ಸೊ ಇದೇ ಹೇಳಬೇಕಿತ್ತು ನಾನು. ಎವ್ರಿ ಥರ್ಸ್ಡೇ ಇನ್ನು ಅಪ್ಕಮಿಂಗ್ ಥರ್ಸ್ಡೇಯಿಂದ ನಾನು ಎವ್ರಿ ವೀಕ್ ಅಪ್ಲೋಡ್ ಮಾಡ್ತೀನಿ manifestation ರಿಲೇಟೆಡ್ ಆಗಿ. ಸೊ I hope ಇದು ಇದೊಂದು ಪುಟಾಣಿ ವ್ಲಾಗ್ ಆಗಿತ್ತು. ನಿಮ್ಮ ಒಂದು ನಿಮ್ಮೆಲ್ಲರ ಒಂದು ಡೌಟ್ಸ್, ಕ್ವೆಶನ್ಸ್ ಮತ್ತು ಈ ಒಂದು ವಿಷಯನ ನಾನು ಶೇರ್ ಮಾಡಬೇಕಿತ್ತು. ಸೊ ಹಂಗಾಗಿ ಈ ಒಂದು ವ್ಲಾಗ್ ಮಾಡ್ತಿದ್ದೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ please like, share, comment and subscribe to my channel. And ಇನ್ನೊಂದು ವಿಷಯ ನಾನು ಶೇರ್ ಮಾಡಬೇಕಿತ್ತು. ಸೊ ಈ ಮ್ಯಾನಿಫೆಸ್ಟೇಷನ್ದು ಇಲ್ಲ ಏಯ್ತ್ ಆಫ್ ಆಗಸ್ಟ್ ನಾನು ಏನು ವ್ಲಾಗ್ ಮಾಡಿದೆ ಅಲ್ಲ, ಆ ವ್ಲಾಗ್ ಮಾಡಿದ ನೆಕ್ಸ್ಟ್ ಡೇ ಆದಮೇಲೆ ನನ್ನ ಚಾನೆಲ್, ಯೂಟ್ಯೂಬ್ ಚಾನೆಲ್ ಕೂಡ ಮಾನಿಟೈಸ್ ಆಯಿತು. So I am so grateful. Thank you, thank you, thank you so much ನಿಮ್ಮೆಲ್ರಿಗೂ ಆ್ಯಂಡ್ ಯೂನಿವರ್ಸ್ಗೂ thank you. So yeah ನೋಡಿ, ಆ ಏಯ್ತ್ ಆಫ್ ಅಂದರೆ ಏಯ್ಟ್ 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 ಪೋರ್ಟಲ್ ದಿನವೂ ನನ್ನ ವಿಶ್ ಒಂದು ಏಯ್ಟ್ ವಿಶಸಲ್ಲಿ ಅದು ಒಂದು ವಿಶ್ ಆಗಿತ್ತು. ನೆಕ್ಸ್ಟ್ ಡೇಗೆ ಅದು ಅಂದರೆ ಅಷ್ಟು ಬೇಗ ಆಗ ಇದರಲ್ಲಿ ಇರಲಿಲ್ಲ, ಅದು ವಾಚಿಂಗ್ ಹಾರ್ ಇರುತ್ತಲ್ಲ, ಅದು ಇನ್ನೂ ಸುಮಾರಿತ್ತು. ನಾನು ಇನ್ನೂ ಇನ್ನೂ ನಾನು ಸುಮಾರು ವೀಡಿಯೋಸ್ ಮಾಡಬೇಕು ಅದು ಕಂಪ್ಲೀಟ್ ಆಗೋಕ್ಕೆ ಅಂತ ಅಂದ್ಕೊಂಡಿದ್ದೆ. ಬಟ್ ನೆಕ್ಸ್ಟ್ ಡೇನೇ ಅದು ಮಾನಿಟೈಸ್ ಆಯಿತು ಚಾನಲು. ಸಖತ್ ಖುಷಿ ಆಯಿತು ನನಗೆ. ಆ್ಯಂಡ್ ನೋಡಿ, ಇದೆ manifestation is real ಅನ್ನೋದಕ್ಕೆ ಒಂದು simple example. So yeah, I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ please like, share, comment and ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Bye ಮಾಡು ಸಿರಿ, ಸಿರಿ ಅಲ್ಲಿ ಬಾಯ್ ಮಾಡು, bye, say bye, bye bye ಮಾಡು, ಹಾಯ್ ಮಾಡು. ಆಯಿತು, ಬೇಗ ಬೇಗ ಆಫ್ ಮಾಡ್ತೀನಿ ಈಗ. ಹಾಂ, ನಿಮಗೆ ಜ್ಯೂಸ್ ಮಾಡ್ಕೊಡ್ತೀನಿ ಇವಾಗ. ಬಾಯ್ ಮಾಡ್ಬಿಡು, ಬಾಯ್, ಸೇ ಬಾಯ್. ಸಿರಿ ಹಾಯ್ ಮಾಡು, ಅಲ್ಲಿ ಅಲ್ಲಿ ಹಾಯ್ ಮಾಡು ಹೋಗ್ಲಿ. ಮೂಡಿಲ್ಲ ಅವಳಿಗೆ. Okay, bye bye.